ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. bailhongal ನಗರದ ಕಿತ್ತೂರು ರಾಣಿ ಚೆನ್ನಮ್ಮ ಬ್ಯಾಂಕ್ನ ಠೇವಣಿದಾರರಲ್ಲಿ ಯಾವುದೇ ಭಯ ಬೇಡ. ಇವತ್ತಿನ ದಿನ bailhongal ನಗರದ ಹಳೆಯ ಪ್ರೇರಣಾ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಠೇವಣಿದಾರರ ಸಭೆಯಲ್ಲಿ ಜಗದೀಶ ಕವಟಗಿಮಠ ಅವರು ಠೇವಣಿದಾರರಿಗೆ ಭರವಸೆಯನ್ನ ನೀಡುವ ಮೂಲಕ ಅವರಲ್ಲಿದ್ದ ಆತಂಕವನ್ನ ದೂರು ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತ ಇವತ್ತಿನ ಈ ಡಿಪಾಸಿಟರ್ಸ್ ಅವರಿಗೆಲ್ಲ ಮಾತಾಡಲಿಕ್ಕೆ ನಮ್ಮ ಸೌಹಾರ್ದ ಸಹಕಾರಿಯ ಮಾಜಿ ಅಧ್ಯಕ್ಷರು, ನಮ್ಮ ಆತ್ಮೀಯರಾದಂಥ ಜಗದೀಶ್ ಕವಟಗಿಮಠ ಅವರು ಬೆಳಗಾವಿಯಿಂದ ಬಂದಿದ್ದಾರೆ. ಅವರು ಮೊದಲಿನಿಂದ ಈ ಸಹಕಾರಿಯೊಳಗೆ ಅವ್ರ ತಂದೆಯವರ ಕಾಲದಿಂದ ಅವರು ಈ ಸಹಕಾರ ರಂಗದಲ್ಲಿ ಆ, ಬೆಳ್ಕೊಂತ ಬಂದಾರ. ಅವ್ರ ತಂದೆಯವರು D C C bank, K L E society, ಈ ಥರ ಎಲ್ಲ ಸಂಘ ಸಂಸ್ಥೆಗಳು, ಡಿ ಸಿ ಸಿ ಬ್ಯಾಂಕ್ ಡೆವಲಪ್ಮೆಂಟ್ದಾಗೆಲ್ಲ ಪೂರ್ಣ ಅವ್ರದ್ದನೇ ಒಂದು ಆ, ಕರ್ತೃತ್ವ ಶಕ್ತಿ ಅದ. ಈ ಥರ ಅವರು ಪ್ರತಿಯೊಂದು ರಂಗದಲ್ಲಿ, ರಾಜಕೀಯ ರಂಗದಲ್ಲಾಯ್ತಿ ಮತ್ತು ಕೋಆಪರೇಟಿವ್ ರಂಗದಲ್ಲಾಯ್ತಿ, ಒಂದು ಒಳ್ಳೆಯ ಸಾಧನೆ ಮಾಡಿದಂಥ ಮನೆತನ. ಅವರು ಅವರ ಎಂ ಕೆ ಕವಟಗಿಮಠ ಅವರ ಮಕ್ಕಳಾದಂಥ ಜಗದೀಶ್ ಕವಟಗಿಮಠ ಅವರು, ಮಹಾಂತೇಶ್ ಕವಟಗಿಮಠ ಅವರು. ಮಹಾಂತೇಶ್ ಕವಟಗಿಮಠ ಅವರು ಎರಡು ಸಲ ಆ, ನಮ್ಮ ಎಮ್ ಎಲ್ ಸಿ ಆಗಿದ್ದರು ಮತ್ತು ಕೆ ಎಲ್ ಇ ಡೈರೆಕ್ಟರ್ ಆಗಿ ಮುಂಚೂಣಿಯಲ್ಲಿ ನಮ್ಮ ರಾಜ್ಯದಲ್ಲಿ ಆ, ನೇತೃತ್ವವನ್ನು ವಹಿಸಿ ಭಾಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಜಗದೀಶ್ ಅವರು ಕೂಡ ಅದೇ ರೀತಿ ಕೋಆಪರೇಟಿವ್ ಮಿಷನ್ದಲ್ಲಿ ಒಂದು ಮುಂಚೂಣಿಯಲ್ಲಿ ನಿಂತು ಎಲ್ಲ ಕೋಆಪರೇಟಿವ್ ಆ್ಯಕ್ಟಿವಿಟಿ ಒಳ್ಳೆ ರೀತಿ ನಡೆಸ್ಕೊಂಡ್ಬಂದಾರ. ಇವತ್ತು ನಾವು ನಮ್ಮ ನೀವೆಲ್ಲ ಈಗ ಮೂವತ್ತೆರಡು ವರ್ಷದಿಂದ ನೀವು ನಮ್ಮ ಬ್ಯಾಂಕಿನ ಪ್ರಗತಿಯನ್ನು ನೋಡಿದಿರಿ. ಮೂವತ್ತೆರಡು ವರ್ಷದಲ್ಲಿ ನಮ್ಮ ಗ್ರಾಹಕರಿಗೆ ಯಾವುದು ತೊಂದರೆ ಆಗದಂಗೆ ನಾವು ಈ ಒಂದು ಸಂಸ್ಥೆಯನ್ನು ಬೆಳೆಸ್ಕೊಂಡು ಬಂದಿದ್ದೇವೆ. ನೀವು ವಿಶ್ವಾಸ ಇಟ್ಟು ನಮ್ಮನ್ನು ಬೆಳೆಸಿದಾರ ಅಂಥೇಳಿ ನಮ್ಮ ಸಂಸ್ಥೆ ಬೆಳೆದದ. ಅದಕ್ಕೆ ನಾವು ಎಂದೂ ಆ, ಆ, ಯಾವುದು ಚ್ಯುತಿ ಬರದಂಗೆ ನಡ್ಕೊಂಡಿದ್ದೇವೆ. ಆದರೆ ಈಗ ಯಾವುದೋ ಒಂದು ದುಷ್ಟಶಕ್ತಿ ನಮ್ಮ ಬಗ್ಗೆ ಅಪಪ್ರಚಾರ ಮಾಡಿ ಆ, ನಮ್ಮ ನಮ್ಮ ಒಂದು ಬ್ಯಾಂಕಿಗೆ ಅಫೆಕ್ಟ್ ಆಗುವಂಗೆ ಮಾಡೈತಿ. ಅದಕ್ಕೆ ಆ, ಜಗದೀಶ್ ಕವಟಗಿಮಠ ಅವರು, ಆ, ಮಹಾಂತೇಶ್ ಕವಟಗಿಮಠ ಅವರು ನಿನ್ನೆ ಕೋರೆ ಅವರಿಗೆ ಮೂರ್ನಾಲ್ಕು ದಿವಸದಿಂದ ಅವರು ಕೂಡ ಒಂದು ಸಭೆಗಳನ್ನು ಮಾಡಿ ಆ, ಮಾಡಿದ್ದಾರೆ. ಆ, ಅವರು ತಮ್ಮ ಒಂದು ಆ, ಭಾಷಣದಲ್ಲಿ ಏನೇನು ಅನ್ನೋದನ್ನು ಹೇಳ್ತಾರೆ. ನಾ ಹೆಚ್ಚಿಗೆ ಹೇಳದೆ ಇವತ್ತು ತಾವೆಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ ಮಾಡಿ ಎರಡು ಮಾತು.
ಕಿತ್ತೂರು ರಾಣಿ ಚೆನ್ನಮ್ಮ ಸೌಹಾರ್ದ ಸಹಕಾರಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಸಾಧನವರವರೇ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಯಾವತ್ತೂ ರಾಣಿ ಚೆನ್ನಮ್ಮ ಸೌಹಾರ್ದ ಸಹಕಾರಿಯ ಆಡಳಿತ ಮಂಡಳಿಯ ನಿರ್ದೇಶಕರೇ, ಪ್ರಾಂತೀಯ ಸಂಯುಕ್ತ ಸಹಕಾರಿಯ ಪ್ರಾಂತೀಯ ಎಲ್ಲ ಅಧಿಕಾರಿ ವರ್ಗದವರೇ, ಇಲ್ಲಿ ಸೇರಿದಂಥ ಯಾವತ್ತೂ ರಾಣಿ ಚೆನ್ನಮ್ಮ ಸಂಸ್ಥೆಯ ಡಿಪಾಸಿಟ್ದಾರರೇ, ಸಂಸ್ಥೆ ಸ್ಥಿರವಾಗಿದ್ದಾಗ ಅಥವಾ ಸಂಸ್ಥೆ ಸರಿ ಹಾದಿ ಹೋಗುವಾಗ ನಾವು ಅದ್ರ ಕಡೆ ಹೆಚ್ಚಿನ ಗಮನ ಕೊಡಂಗಿಲ್ಲ. ಆದ್ರೆ ಯಾವಾಗ ಯಾವಾಗ ಒಂದು ಕೆಟ್ಟ ಗಳಿಗೆ ಬರ್ತೈತಿ, ಅವಾಗ ಎಲ್ಲರೂ ಒಂದೇ ಬಾರಿಗೆನೆ ನಾವು ಅದ್ರ ಮೇಲೆ ಮುಗಿ ಬೀಳ್ತೀವಿ. ಡಿಪಾಸಿಟ್ ಹಣ ನಾವು ತಗೊಂಡ್ಮೇಲೆ ಸಂಸ್ಥೆಯವರು, ಯಾವುದೇ ಸಂಸ್ಥೆಯಲ್ಲಿ, ಇದೇ ಸಂಸ್ಥೆ ಅಂತಲ್ಲ, ಯಾವುದೇ ಸಂಸ್ಥೆಯಲ್ಲಿ ಆ ಡಿಪಾಸಿಟ್ ನಾವು ಬಡ್ಡಿ ಕೊಡ್ಬೇಕಾದ್ರೆ ಸಾಲ ಕೊಡಾಕ ಬೇಕು. ಸಾಲ ಕೊಡಾಕ ಬೇಕು ಅಂತ ಬ್ಯಾಡ, ಕೊಡಾಕ ಬೇಕು. ಕೊಡಾಕ ಕೊಟ್ರನ ಡಿಪಾಸಿಟ್ದಾರಿಗೆ ಬಡ್ಡಿ ಕೊಡಾಕ ಸಾಧ್ಯ ಐತಿ. ಬೇಡ ಹಂಗೆ ಇಟ್ಕೊಂಡು ನಿಮ್ಗೆ ಬಡ್ಡಿ ಕೊಡಾಕನ್ಕಿ ಯಾರಿಗೂ ಸಾಧ್ಯ ಇಲ್ಲ. ಹಿಂಗಿದ್ದಾಗ ಈ ಸಂಸ್ಥೆ ತನ್ನ ಕೆಲಸ ಎಷ್ಟು ನಿಗರಾಣಿ ಮಾಡ್ತಾ ಇದೆ, ಏನು ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಸಂಯುಕ್ತ ಸಹಕಾರಿ ಅಂದರೆ ನಾನು ಸಂಯುಕ್ತ ಸಹಕಾರಿ ನಿರ್ದೇಶಕನಾಗಿ, ಉಪಾಧ್ಯಕ್ಷನಾಗಿ ಹಲವಾರು ವರ್ಷಗಳಿಂದ ಈ ಸಂಸ್ಥೆಗೆ ಮಾರ್ಗದರ್ಶನ ಕೊಡ್ಕೋತ ಬಂದೀವಿ, ಮುಂದೂ ಕೊಡ್ಕೋತ ಇರ್ತೀವಿ. ಇದರಲ್ಲಿ ಮುಖ್ಯ ಕಾರಣ ನಾವು ಏನು ಉದ್ದೇಶ ಐತಂದ್ರೆ, ಡಿಪಾಸಿಟ್ದಾರರ ಉದ್ದೇಶನ ಯಾವ ರೀತಿ ರಕ್ಷಣೆ ಮಾಡಬಹುದು ಈ ಹಂತದಲ್ಲಿ ಅನ್ನೋದನ್ನ ನಮ್ಮದು ಪ್ರಮುಖ ಒಂದು ಅಂಶ ಆಗೈತಿ. ಅದಕ್ಕೆ ನಾನು ನಿಮ್ಮ ಮುಂದೆ ಕೆಲವೊಂದು ವಿಷಯಗಳನ್ನೆಲ್ಲ ಬಿಚ್ಚಿಡ್ತೇನೆ. ನೀವು ಯಾವ ನಿರ್ಣಯ ತಗೋತೀರಿ ಆ ಹಾದಿಗೆ ಹೋಗೋಣ. ನಾವು ಯಾರು ನಿರ್ಣಯ ತಗೋತೀವಿ ಆ ಹಾದಿಗೆ ಬೇಡ, ನೀವು ಯಾವ ನಿರ್ಣಯ ತಗೋತೀರಿ ಆ ಹಾದಿಗೆ ಹೋಗೋಣ. ಇಡೀ ರಾಜ್ಯದೊಳಗ ಜನರು ದುಡ್ಡು ಕೊಡದೆ ಮೋಸ ಮಾಡಿದಂಥ ಸಂಸ್ಥೆಗಳು ರಾಜ್ಯದೊಳಗೆ ಸುಮಾರು ಒಂದು ಹತ್ತಿಪ್ಪತ್ತು ಸಂಸ್ಥೆ ಅದಾವ. ವಿಣ್ವಿಂಗ್ ತಗೋರಿ, ಸೆವೆನ್ ಹಿಲ್ಸ್ ತಗೋರಿ, ಬಸವೇಶ್ವರ ತಗೋರಿ, ಬೆಳಗಾವಿ ಜಿಲ್ಲೆ ಸಂಗೊಳ್ಳಿ ರಾಯಣ್ಣ ತಗೋರಿ, ಹಿಂಗೆ ಹತ್ತು ಹಲವಾರು ಸಂಸ್ಥೆಗಳದ್ದು ನೀವು ಎಲ್ಲಾನು ಇತಿಹಾಸ ತಕ್ಕೋತ ಹೋದ್ರಿ, ಇವತ್ತಿನ ತನ ಒಬ್ರದು ದುಡ್ಡು ಬಂದೇ ಇಲ್ಲ. ಯಾಕೆ ಬಂದಿಲ್ಲ ಅನ್ನೋ ಸ್ವಲ್ಪ ಯಾರು ಯಾರು ಇದ್ರಾಗ ಕೂತವ್ರು ಸಂಗೊಳ್ಳಿ ರಾಯಣ್ಣದಾಗ ಬೇಡ, ನಮ್ಮ ಚಿಕ್ಕೋಡಿ ಬಸವೇಶ್ವರದಾಗ ಇಟ್ಟವ್ರ ನಿಕ್ಕಿ ಅದಾರ ಇಲ್ಲಿ, ಸಂಗೊಳ್ಳಿ ರಾಯಣ್ಣದಾಗ ಇಟ್ಟವ್ರ ಅದಾರ ಇಲ್ಲಿ.
ಯಾಕೆ ಈ ಮಾತು ಹೇಳತ್ತೇನೆ ಅಂದ್ರೆ ನಿಮ್ಗ ಯಾವ ವಿಷಯಗಳನ್ನ ನಾವು ಗ್ರಾಹಕರ ಕೋರ್ಟಿಗೋ ಪೊಲೀಸ್ ಸ್ಟೇಷನು ಅಥವಾ ಯಾವುದೇ ಒಂದು ಹಂತಕ್ಕೆ ಹೋತಂದ್ರ ಕೇಸ್ ಬುಕ್ ಆಕಾವ. ಕೇಸ್ ಬುಕ್ ಆದ್ಮ್ಯಾಗ ಕೆ ಪಿ ಐ ಡಿ ಕಾನೂನು ಪ್ರಕಾರ ಈ ಸಂಸ್ಥೆ ಎಲ್ಲ ಆಸ್ತಿಗಳನ್ನ ಮುಟ್ಟುಗೋಲು ಹಾಕೊಂಡು ತನಗೆ ಬಂದಂತ ಕೋರ್ಟ್ ಅಧೀನದೊಳಗ ಯಾವ ರೀತಿ ಕೆಲಸ ಮಾಡ್ಬೇಕು ಅದನ್ನೆಲ್ಲ ಮಾಡಿ ಪ್ರೊಸೀಜರ್ ಮುಗಿಸಿ ನಮಗೆ ದುಡ್ಡು ಬರ್ಬೇಕಾದ್ರೆ ಅಷ್ಟ್ರೊಳಗೆ ಯಾರೇ ಮತ್ತೊಬ್ಬರ ಹೋಗಿ ಸ್ಟೇ ತೊಗೊಂಡು ಬಂದ್ರಂದ್ರ, ಯಾಕೆ ಸಾಲ ತೊಗೊಂಡ್ರ ಸುಮ್ ಕುಂಡ್ರಂಗಿಲ್ಲ. ಇಬ್ಬರು ಕೋರ್ಟ್ದಾಗಿನ ತಾಯ ಡಿಪಾಸಿಟ್ ಇಡೋದ ಮತ್ತು ಅದ್ರ ಜೊತೆಗೆ ಕೋರ್ಟು ಅಡ್ಡಾಡೋದ, ಇದು ಬ್ಯಾಡ ಸರಿ ಅಂತೇಳಿ ಅವ ಬ್ಯಾಸತ್ ಕಡಿಕೆ ಏನ್ ಮಾಡ್ತಾನೋ ಬಿಟ್ಟು ಬಿಡ್ತಾನೆ, ಕೋರ್ಟಿಗೆ ಹೋಗೋದನ್ನ ಬಿಟ್ಟು ಬಿಡ್ತಾನೆ. ಹಿಂಗಾಗಿ ಸಾಕಷ್ಟು ಡಿಪಾಸಿಟ್ದಾರ ಹಾಳಾಗಿ ಹೋಗಿದಾರು. ಇವತ್ತು ನಿಮಗಾದ್ರೂ ಸಾಕಷ್ಟು ಮಂದಿ ಹೇಳ್ಬೇಕು, ಡಿಪಾಸಿಟ್ ಕೊಟ್ಟಿಲ್ಲ ಹೋದಿಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ, ಫೆಡರೇಷನ್ಗೆ ಹೋಗ್ರಿ. ನೀವು ಎಲ್ಲಿ ಹೋದ್ರೂ ಒಂದ ಪ್ರೊಸೀಜರ್ ಆಗೋದೈತೆ ಅಲ್ಲಿ. ಯಾವ ಸಂಸ್ಥೆಗಳಿಗೆ ಹೋದ್ರೂ ಒಂದ ಹಾದಿದಾಗ ತೋರ್ಸಾರ ಹೋದರು ಹೊರತಾಗಿ ಇದಕ್ಕೇನು ಬೇರೆ ಮಾರ್ಗಗಳು ಇಲ್ಲ. ಹಂಗಾರೆ ನಮ್ಮ ದುಡ್ಡು ಹೆಂಗ್ರಿ ಅಂತ ಕೇಳ್ಬೋದು ನೀವು. ಮುಂದಿನ ಪ್ರಶ್ನೆ ಇದೈತಿ, ಹಂಗಾರೆ ನಮ್ಮ ದುಡ್ಡಿನ ಪ್ರಶ್ನೆ ಹೆಂಗ? ಅದಕ್ಕೆ ನಾವು ಎರಡು ಮಾರ್ಗ ಹುಡುಕಾಡಿದೆವು. ಈಗಾಗಲೇ ಸಂಸ್ಥೆ ಹೆಸರ ಮೇಲೆ ಎರಡು ನೂರ ಐವತ್ತು ಕೋಟಿ ರೂಪಾಯಿದ ಪ್ಲಾಟ್ಗಳದ ವ್ಯಾಲ್ಯೂಯೇಷನ್ ಮಾಡಿಸಿ ಅವ್ರನ್ನ ಯಾರಿಗೆ ಒಂದು ನೀವು ಹತ್ತು ಜನ ಸಣ್ಣ ಸಣ್ಣ ಅಮೌಂಟ್ದವ್ರು ಯಾರೇ ಇದ್ರಂದ್ರ, ಸಣ್ಣ ಸಣ್ಣ ಅಮೌಂಟ್ನವ್ರು ಯಾರು ಇದ್ರಂದ್ರ ಹತ್ತು ಮಂದಿ ಕೂಡಿ ಒಂದ ಹೆಸರು ಯಾರೇ ಕೊಟ್ರಂದ್ರ ಆ ಒಂದ ಹೆಸರಿಗೆ ಆ ಪ್ಲಾಟ್ ಮಾಡಿಕೊಡೋದು ಒಂದೇದು. ಇಲ್ಲ ನಂದು ಹದಿನೈದು ಲಕ್ಷ ಐತಿ, ನಂದು ಇಪ್ಪತ್ತು ಲಕ್ಷ ಐತಂದ್ರೆ ಅದಕ್ಕೆ ಸುಟೇಬಲ್ ಆಗುವಂಥದ್ದು ಯಾವ್ದಾರ ಒಂದು ಪ್ಲಾಟ್ ಇತ್ತಂದ್ರೆ ಅದು ಪೂರ್ಣನ ಪ್ಲಾಟ ಆ ವ್ಯಕ್ತಿಗೆ ಮಾಡಿಕೊಡೋದು ಎರಡನೇದು. ಈಗಾಗಲೇ ಇಲ್ಲೇ ನಿಮ್ಮ ನಗರದಾಗಿರುವಂಥ ಕಲ್ಪವೃಕ್ಷ ಸ್ಕೂಲ್ನ ಸುಮಾರು ಎಂಬತ್ತು ಕೋಟಿ ರೂಪಾಯಿ ಸಾಲದ ಬಾಕಿ ಅವ್ರದ್ದು ಬರಬೇಕಾಗಿತ್ತು. ಅದನ್ನು ಕೂಡ ಕೇಲಿ ಜೊತೆ ನಿನ್ನೆ ನಾವು ಮಾತಾಡಿದೀವಿ. ಅದನ್ನ ಕೋರ್ಟ್ ಆರ್ಡರ್ ಮಾಡಿಸಿ ನೇರವಾಗಿನ ಜನರ ದುಡ್ಡು ಕೊಡುವಂತ ವ್ಯವಸ್ಥೆನೂ ಅದನ್ನು ಮಾಡ್ಲಾಗ ಅದನ್ನು ಈಗಾಗಲೇ ಯಾವ ವಿಭಾಗ ತಗೊಂಡ್ರನ್ನ ಎ ಬಿ ಎನ್ ಹಾಕಿ ನಮ್ಮ ಕೋರ್ಟ್ನಾಗ ನಡೆದೈತೆ ಅದು. ನಮ್ಮ ಕೋರ್ಟ್ನಿಂದ ನೇರವಾಗಿ ಆರ್ಡರ್ ಮಾಡಿಸ್ಕೊಂಡು ಅದನ್ನ ಕೇಲಿ ಟ್ರಾನ್ಸ್ಫರ್ ಕೊಟ್ಟು ಅದನ್ನ ಆಸ್ತಿನ ಕೇಲಿ ಕೊಟ್ಟು ನೇರವಾಗಿ ಜನರ ದುಡ್ಡು ಕೊಡುವಂತ ವ್ಯವಸ್ಥೆನೂ ನಾವು ಮಾಡ್ತೀವಿ. ಇದೆಲ್ಲಾನು ಸಕ್ಸಸ್ ಆಗಲಿಲ್ಲ ಅಂತ ತಿಳ್ಕೊರಿ ಎರಡು ನಿಮಿಷ. ಇದು ಯಾವುದು ಸಕ್ಸಸ್ ಆಗಲಿಲ್ಲ ಅದು ಮುಂದಿನ ಮುಂದೆ ನಿನ್ನೆ ನಾವು ಕೇಲಿ ನಿರ್ದೇಶಕರು ಸಾರಿ ಕೇಲಿ ಅಧ್ಯಕ್ಷರಾದಂಥ ಡಾಕ್ಟರ್ ಪ್ರಭಾಕರ್ ಕೋರೆ ಅವ್ರ ಜೊತೆ ಮಾತಾಡಿದಾಗಿ ಇಂಥದ್ದು ಇಷ್ಟೆಲ್ಲ ಪ್ರಯತ್ನ ಮಾಡಿದಾಗಿನೂ ಸರಿ ಸಕ್ಸಸ್ ನಾವು ಆಗ್ಲಿಲ್ಲ ಅಂದ್ರೆ ಈ ಸಂಸ್ಥೆನ ಟೇಕ್ ಓವರ್ ಮಾಡ್ಕೊಳಕ್ಕೂ ಅವರ ಒಪ್ಕೊಂಡಿದ್ದಾರು.
ಅಂದ್ರೆ ಈ ಸಂಪೂರ್ಣವಾಗಿ ಸಂಸ್ಥೆ ಏನೈತಿ, ಇದ್ರ ಡಿಪಾಸಿಟ್ದ ಅಥವಾ ಸಾಲಗಾರದ ಇದ್ರ ಎಲ್ಲಾನು ವ್ಯವಸ್ಥೆ ಅವ್ರ ತಮ್ಮ ಸಂಸ್ಥೆಯಿಂದ ಕೊಡುವಂತ ವ್ಯವಸ್ಥೆನೂ ಅವ್ರು ಮಾಡ್ತೇವೆ. ಅದಕ್ಕೆ ನಾವು ಕೋರ್ಟ್ಗಳಿಗೆ ಹೋಗಿ ಅಲ್ಲಿ ಹೋರಾಟ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಾಡೋದು ಯೋಗ್ಯ ಐತೋ ಏನ್? ನಾವೀಗ ನಿಮ್ಗೇನು ಹಾದಿ ಹೇಳ್ತೀವಿ, ಮತ್ತು ಇದನ್ನೆಲ್ಲಾನು ನಿಗ್ರಾಣಿ ಒಳಗೆ ಯಾರು ನಿಗ್ರಾಣಿ ಒಳಗೆ ಆಗ್ಬೇಕು? ಸಂಯುಕ್ತ ಸಹಕಾರಿ ಇದಕ್ಕೆ ತಂದೆ ಆದಂಥ ಒಬ್ಬ ಅಧಿಕಾರಿನ ಈ ಸಂಸ್ಥೆ ಮೇಲೆ ನೇಮಿಸ್ತೈತಿ. ಆಸ್ತಿಗಳು ಎಷ್ಟು ಅದಾವ ಅನ್ನೋದು ಲೆಕ್ಕ ಹಾಕ್ತೀವಿ. ಯಾರಿಗೆ ಯಾವ ಆಸ್ತಿ ಹೋಗ್ಬೇಕು, ಹೆಂಗ್ ಹೋಗ್ಬೇಕು, ಅದ್ರ ಪ್ರತಿಯೊಂದು ವ್ಯವಹಾರನ ಸಂಯುಕ್ತ ಸಹಕಾರಿ ನಿಗ್ರಾಣಿ ಒಳಗನ ಸಂಪೂರ್ಣವಾಗಿ ಮಾಡ್ತೀವಿ. ಅದಕ್ಕೆ ಯಾರೇ ಒಂದು ಊಹ ಮತ್ತು ಈಗ ಸಾಲ ಕೊಟ್ಟವ್ರ ಅಡಿಗೆ ತುಂಬಿಸುವೆ ಮಂದಿ ರೊಕ್ಕ ಕೊಡಕ್ ಸಾಧ್ಯ ಐತೆನ? ನಮ್ಮಲ್ಲಿರುವಂತ ಈಗ ಏನ್ ಡಿಪಾಸಿಟ್ ದುಡ್ಡಿತ್ತು ಅಂದ್ರೆ ಸೆಕ್ಯೂರಿಟಿ ಡಿಪಾಸಿಟ್, ಜನರು ಯಾರ್ಯಾರು ಬಂದಿದ್ರು ಸರಿ ಸುಮಾರು ಇವತ್ತಿನ ತನ ಐವತ್ತರಿಂದ ಅರವತ್ತು ಕೋಟಿ ರೂಪಾಯಿ ಜನರ ದುಡ್ಡನ್ನ ಈಗಾಗಲೇ ಕೊಡ್ಲಾಗೈತಿ. ಇವತ್ತು ಯಾರ್ಯಾರು ಬರ್ತಾರಲ್ಲ ಇವ್ರಿಗೂ ಏನಾರ ನಾವು ಕೊಡ್ಬೇಕಂದ್ರ ಇವೆಲ್ಲಾನು ಪ್ರೊಸೆಸ್ಗಳು ಕಂಪ್ಲೀಟ್ ಆಗ್ಬೇಕು. ಅದಕ್ಕೆ ನೀವೆಲ್ಲರೂ ಒಂದು ಆರು ತಿಂಗಳ ತನಕ ಸಹಕಾರ ಕೊಟ್ರಿ, ನಿಮ್ಗೇನು ಈಗೇನು ತೊಂದರೆ ಆಗತೈತಿ ಇದೆಲ್ಲಾನು ನೀವು ಬಡ್ಡಿ ಸಕಟನ ವಾಪಸ್ ಆಗುವಂತ ವ್ಯವಸ್ಥೆ ಸಂಯುಕ್ತ ಸಹಕಾರಿ ಮಾಡಿಕೊಡ್ತೈತಿ ಅನ್ನುವಂಥ ವಿಶ್ವಾಸ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ದಯವಿಟ್ಟು ಯಾರೂ ಆತಂಕಕ್ಕೆ ಒಳಗಾಕ ಹೋಗ್ಬೇಡ್ರಿ. ಯಾರ ದುಡ್ಡು ಒಂದು ರೂಪಾಯಿಯೂ ನಿಲ್ಸಕ್ ಹೋಗಂಗಿಲ್ಲ, ಯಾರೂ ಆತಂಕಕ್ಕೆ ಒಳಗಾಕ ಹೋಗ್ಬೇಡ್ರಿ. ಏನಾಕೈತಿ, ಸಜಿಕೈತಿ ದುಡ್ಡು ಇಟ್ಟಿರ್ತೀರಿ, ಅದ್ರ ಮ್ಯಾಗ ಮಕ್ಕಳ ಭವಿಷ್ಯ ಅಥವಾ ಯಾವುದೋ ಒಂದು ಉದ್ದೇಶಕ್ಕೆ ಒಂದು ಹೊಲ ತಗೋಬೇಕು, ಮತ್ತೊಂದು ಕಾರಣಕ್ಕೂ ಏನೋ ತಗೊಂಡಿರ್ತೀವಿ. ಆದ್ರೆ ಇಟ್ಕೊಂಡಿದ್ದ ದುಡ್ಡ ಈ ಸಂಸ್ಥೆಯವರು ಇಟ್ಕೊಂಡು ಕೊಂಡ್ರಕ್ ಸಾಧ್ಯ ಇಲ್ಲ. ಇದನ್ನು ಯಾರೇ ಸಾಲ ಕೊಟ್ಟಿರ್ತಾರೋ ಆ ಸಾಲಗಾರರ ಕಡೆಯಿಂದ ವಸೂಲಿ ಮಾಡ್ಬೇಕಾಕೈತಿ. ಅದಕ್ಕೆ ನಿಮ್ಮ ಆತಂಕ, ನಿಮ್ಮ ನೋವ ಇದೆಲ್ಲಾನು ನಮ್ಗೆ ಅರ್ಥ ಆಕೈತಿ. ಆದ್ರೆ ನಿಮ್ಮ ತಾತ್ಕಾಲಿಕವಾಗಿ ನಾವು ಸುಳ್ಳು ಏನ್ರ ಹೇಳಿ ನಾಳೆಯಿಂದ ಎಲ್ಲ ಕೊಡ್ಸಾಕ್ ಹೋಗ್ತೀನಿ, ಎಲ್ಲ ಕೊಡಿಸಿ ಹೋಗ್ತೀನಿ ಅನ್ನುವಂಥ ಸುಳ್ಳು ಭರವಸೆ ನಾ ಇಲ್ಲಿ ಕೊಡಾಕ್ ತಯಾರಿಲ್ಲ. ಪ್ರಾಕ್ಟಿಕಲಿ ಯಾವ್ದು ಸಾಧ್ಯ ಐತಿ? ಸಂಯುಕ್ತ ಸಹಕಾರಿ ನಿರ್ದೇಶಕನಾಗಿ ನಾವು ನಿಮಗೆ ಬಂಡವಾಳದಾರರಿಗೆ, ಯಾರು ಇದಕ್ಕೆ ಡಿಪಾಸಿಟ್ದಾರದರಿ, ಯಾರಿಗೆ ನಾವು ನ್ಯಾಯ ಒದಗಿಸ್ಕೊಡಕ್ ಸಾಧ್ಯ ಐತಿ, ಅದನ್ನ ನಾನು ನಿಮ್ಗೆ ಮುಕ್ತವಾಗಿ ಹಂಚ್ಕೊಂಡಿನಿ.
ನಿಮ್ಮ ಸಂಸ್ಥೆ ಚಲೋ ತನ ನಡೆಸಿದ್ರು ಹೋಗೋ ನೀವು ಮಾಡ್ತೀವಿ.
ಆ
ಸಂಸ್ಥೆ ನಿಮ್ದ ಚಲೋ ತನ ಹೋಗೋ ನಮಸ್ಕಾರ ಮಾಡ್ಬೇಕಂದ್ರೆ ನಾವು
ಅದಕ್ಕೆ ನಾವು ನಮ್ಮ ನಿಗ್ರಾಣಿ ಒಳಗನ, ನಮ್ಮ ಸಂಸ್ಥೆ ಸಂಯುಕ್ತ ಸಹಕಾರಿ ನಿಗ್ರಾಣಿ ಒಳಗನ ಈ ಸಂಸ್ಥೆ ನಡೆಸ್ತೀವಿ.
ಅಂದ್ರೆ
ಆದ್ರೆ ನಾವು ಮಾಡುವಂತ ಪ್ರಯತ್ನಗಳು ಎಲ್ಲಾನು ನಾ ಇಲ್ಲಿ ನಿಮ್ಮ ಮುಂದೆ ಮುಕ್ತವಾಗಿ ನಾ ಹಂಚ್ಕೊಳಕ್ ಸಾಧ್ಯ ಇಲ್ಲ. ಕಳೆದ ಎಂಟು ದಿವಸ ನಾ ಇರೋದು ಚಿಕ್ಕೋಡ್ಯಾಗ, ನಮ್ಮ ಆಫೀಸ್ ಇರೋದು ಬೆಳಗಾವ್ಯಾಗ, ನಿಮ್ಮ ಸಂಸ್ಥೆ ಇರೋದು bailhongalದಾಗ. ಆ ಆದ್ರ ನಾ ಇದ್ದವ ಯಾವುದೇ ಕಾರಣಕ್ಕೂ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಕ್ ನಾ ಸದಾ ತಯಾರದೇವಿ. ಈ ಸಂಸ್ಥೆ ಬಂದ್ ಆಗಂಗಿಲ್ಲ, ಯಾವ ಬ್ರಾಂಚು ಬಂದ್ ಆಗಂಗಿಲ್ಲ. ದೈನಂದಿನ ತನ್ನ ಎಲ್ಲಾ ವ್ಯವಹಾರಗಳನ್ನ ಚಾಚು ತಪ್ಪದೆ ಮಾಡ್ತೈತಿ, ಯಾರೂ ಹೆದರುವಂತ ವಿಷಯ ಇಲ್ಲ.
ಎಲ್ಲಾ ಠೇವಣಿದಾರರು ಎಲ್ಲಾರ ಪರವಾಗಿ ವಿನಂತಿ ಮಾಡಿ ತಮಗೆ ನಾನು ಏನ್ ಕೇಳ್ತೇನೆ ಅಂತಂದ್ರೆ, ಈಗ ತಾವು ಈ ಏನ್ ಮ್ಯಾಲ ಬಂದು ಸ್ಟೇಜ್ ಮೇಲೆ ನಿರ್ಣಯ ತಗೊಂಡಾರ ಅವ್ರಿಗೆಲ್ಲರಿಗೆ ಚಪ್ಪಲಿ ಹೊಡೆದ ನೀವು ಹೇಳ್ದಂಗ ನಾವು ಕೇಳ್ತೇವೆ ಅಂತ ಹೇಳಿ ಚಪ್ಪಲಿ ಹೊಡೆದ್ಬಿಡ್ರಿ, ಮುಗಿದು ಹೋಗುತ್ತೆ. ಹಿರಿಯರಿಗೆ ಕಿಮ್ಮತ್ ಕೊಡ್ರಿ, ಇದನ್ನ ಕಲೀರಿ. ಓಣಿ ಒಳಗೂ ಇರ್ತಾರ, ಊರಾಗನು ಇರ್ತಾರ, ಹಿರಿಯರಿಗೆ ಕಿಮ್ಮತ್ ಕೊಡೋದನ್ನ ಕಲೀರಿ. ಪಾಪ ಗುರುಗಳು ಬಂದಾರ, ಅವ್ರ ನಿಮ್ಮೆಲ್ಲರ ಪರವಾಗಿ ಹೋಗಿ ನಾನು ನಮಸ್ಕಾರ ಮಾಡ್ತೇನೆ, ದಯವಿಟ್ಟು ಒಪ್ಕೊಳ್ರಿ.
ಬೇಡ ಬೇಡ, ಅಲ್ಲೇ ಏ ಬೇಡ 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 ಬೇಡ. ಏ ನಾ ಸಾವು.